ಬೆಳಗಿನ ಬೆಳಕು. ನನ್ನ ಹೆಸರನ್ನು ಪವಿತ್ರವಾಗಿಡಿ, ನನ್ನ ಪವಿತ್ರ ಹೆಸರಿಗೆ ಅಪಮಾನ ಮಾಡಬೇಡಿ. ಯಾಜಕಕಾಂಡ ಇಪ್ಪತ್ತೆರಡು ಮೂವತ್ತೆರಡು ಮೂವತ್ಮೂರು. ನೀವು ನನ್ನ ಎಲ್ಲ ಆಜ್ಞೆಗಳನ್ನು ವಿಧೇಯತೆಯಿಂದ ಕೈಕೊಂಡು ನಡೆಬೇಕು. ನಾನು ಯೆಹೋವನು. ನನ್ನ ಪವಿತ್ರ ನಾಮಕ್ಕೆ ಅವಮಾನ ತರುವಂತಿಲ್ಲ, ಏಕೆಂದರೆ ನಾನು ಇಸ್ರಾಯೇಲ್ಯರ ಮಧ್ಯೆ ನನ್ನ ಪವಿತ್ರತೆಯನ್ನು ತೋರಿಸುತ್ತೇನೆ. ನಾನು ನಿಮ್ಮನ್ನು ಪವಿತ್ರಗೊಳಿಸುವ ಯೆಹೋವನು. ಯಾಜಕಕಾಂಡ ಇಪ್ಪತ್ತೆರಡು ಮೂವತ್ತೊಂದು ಮೂವತ್ತೆರಡು. ಒಂದು ದೇವರ ನಾಮ ಒಂದು ಗುರುತು ಅಲ್ಲ, ಒಂದು ಸ್ವಭಾವ. ಈ ವಚನ ಮೊದಲು ಇಸ್ರಾಯೇಲ್ ಜನರ ಗುಡಾರವೆಂಬ ಶಿಬಿರದಿಂದ ಪ್ರಾರಂಭವಾಯಿತು. ಆದರೆ ಇಂದು ಹೊಸ ಸೃಷ್ಟಿಯಾದ ಕ್ರಿಸ್ತನ ಜನರಿಗೂ ಅದು ಜೀವಂತವಾಗಿಯೇ ಮಾತನಾಡುತ್ತದೆ. ದೇವರ ನಾಮ ಎಂದರೆ ಅದು ನಮ್ಮ ಮೇಲೆ ಹಚ್ಚಿರುವ ಲೇಬಲ್ ಅಲ್ಲ, ಅದು ದೇವರ ಸ್ವಭಾವ, ಆತನ ಪವಿತ್ರತೆ ಮತ್ತು ಪ್ರೀತಿಯ ಚಿಹ್ನೆ. ನಾವು ದೀಕ್ಷಾಸ್ನಾನ ಪಡೆದಾಗ ಕ್ರಿಸ್ತನ ನಾಮವನ್ನು ನಮ್ಮ ಮೇಲೆ ತೆಗೆದುಕೊಂಡೆವು. ಅಂದರೆ ನಾವು ಕೇವಲ ಧಾರ್ಮಿಕ ಗುರುತು ಹಾಕಿಕೊಂಡವರಲ್ಲ, ಬದಲಾಗಿ ನಾವು ದೇವರ ಸನ್ನಿಧಿಗೆ ಸೇರಿದವರು. ಎರಡು, ನಾಮವನ್ನು ಅಪವಿತ್ರಗೊಳಿಸುವುದು ಎಂದರೇನು? ದೇವರ ನಾಮವನ್ನು ಅಪವಿತ್ರಗೊಳಿಸುವುದು ಅಂದರೆ ಪವಿತ್ರವಾದದ್ದನ್ನು ಸಾಮಾನ್ಯವೆಂದು ವರ್ತಿಸುವುದು. ಅಂದರೆ ನಮ್ಮ ವರ್ತನೆಯಿಂದ ಪವಿತ್ರ ದೇವರನ್ನು ಸಾಮಾನ್ಯನಂತೆ ತೋರಿಸುವುದು. ಉದಾಹರಣೆಗೆ, ನಾವು ಕ್ರೈಸ್ತರೆಂದು ಹೇಳಿಕೊಂಡು ಪ್ರೀತಿಯಿಲ್ಲದೆ, ಕ್ಷಮೆಯಿಲ್ಲದೆ, ಸತ್ಯವಿಲ್ಲದೆ ನಡೆಯುತ್ತಿದ್ದರೆ ಲೋಕವು ದೇವರ ನಾಮವನ್ನು ಸಾಮಾನ್ಯವೆಂದು ಕಾಣುತ್ತದೆ. ಮೂರು, ದೇವರ ಉದ್ದೇಶ, ನನ್ನ ಪವಿತ್ರತೆಯನ್ನು ತೋರಿಸುತ್ತೇನೆ. ದೇವರು ಹೇಳುತ್ತಾನೆ, ನಾನು ನನ್ನ ಪವಿತ್ರತೆಯನ್ನು ನನ್ನ ಜನರೊಳಗೆ ತೋರಿಸುತ್ತೇನೆ. ಅವನು ನಮ್ಮಿಂದ ಪರಿಪೂರ್ಣತೆ ಬೇಡುತ್ತಿಲ್ಲ, ಆದರೆ ಅವನು ಹೇಳುವುದೇ ಇದು, ನನ್ನೊಡನೆ ನಡೆಯಿರಿ, ನಾನು ನಿಮಗೆ ಪವಿತ್ರತೆ ನೀಡುತ್ತೇನೆ. ಪವಿತ್ರತೆ ನಮ್ಮ ಪ್ರಯತ್ನದಿಂದ ಅಲ್ಲ, ಅದು ದೇವರ ಉಪಸ್ಥಿತಿಯಿಂದ ಬರುತ್ತದೆ. ನಮ್ಮ ಭಾಗ ಪ್ರೀತಿಯಿಂದ ವಿಧೇಯತೆ ತೋರಿಸುವುದು. ಅವನ ಭಾಗ ಪವಿತ್ರತೆಯ ಶಕ್ತಿ. ಇಬ್ಬರೂ ಸೇರಿ ಲೋಕದ ಮುಂದೆ ದೇವರ ನಾಮವನ್ನು ಗೌರವಿಸುತ್ತಾರೆ. ನಾಲ್ಕು, ವಿಧೇಯತೆ ಎಂದರೆ ಪ್ರೀತಿಯಿಂದ ಮಾಡುವ ಕಾರ್ಯವಾಗಿರುತ್ತದೆ. ವಚನ ಹೇಳುತ್ತದೆ, ನೀವು ನನ್ನ ಆಜ್ಞೆಗಳನ್ನು ವಿಧೇಯತೆಯಿಂದ ಕೈಕೊಂಡು ನಡೆಬೇಕು. ಇದರಿಂದ ದೇವರು ಹೇಳುತ್ತಾರೆ, ಬರೀ ಕೇಳುವುದೇ ಸಾಕಾಗುವುದಿಲ್ಲ, ಕೈಕೊಂಡು ನಡೆಯಬೇಕು, ಅಂದರೆ ಅದನ್ನು ಜೀವನದಲ್ಲಿ ಅನ್ವಯಿಸಬೇಕು. ಯೇಸು ಹೇಳಿದನು, ನೀವು ತೋರಿಸುವ ಪ್ರೀತಿಯಿಂದ ಈ ಲೋಕವು ನೀವು ನನ್ನ ಶಿಷ್ಯರೆಂದು ತಿಳಿಯುವುದು. ಅಂದರೆ ನಮ್ಮ ಘೋಷಣೆಗಳಿಂದ ಅಲ್ಲ, ನಮ್ಮ ಬೌದ್ಧಿಕ ಜ್ಞಾನದಿಂದಲೂ ಅಲ್ಲ, ಆದರೆ ನೀವು ತೋರಿಸುವ ಪ್ರೀತಿ, ಕ್ಷಮೆ, ಸೇವೆ ಮತ್ತು ತಾಳ್ಮೆಯ ಬದುಕಿನಿಂದ. ಪ್ರೀತಿ ಅಳಿದುಹೋದರೆ ಪವಿತ್ರತೆಯೂ ಮುಚ್ಚಲ್ಪಡುತ್ತದೆ. ಪ್ರೀತಿ ಹೆಚ್ಚಾದರೆ ದೇವರ ನಾಮ ಪ್ರಕಾಶಿಸುತ್ತದೆ. ಐದು. ದೇವರ ನಾಮವನ್ನು ಗೌರವಿಸುವ ಅಥವಾ ಅವಮಾನಗೊಳಿಸುವ ಏಳು ವಿಷಯಗಳಲ್ಲಿ ಮೊದಲನೆಯದು. ಮೊದಲನೆಯದು, ನಾವು ಒಬ್ಬರನ್ನೊಬ್ಬರು ಪ್ರೀತಿಸಲು ವಿಫಲವಾದಾಗ ದೇವರ ನಾಮಕ್ಕೆ ಅವಮಾನ ತರುತ್ತೇವೆ. ಒಬ್ಬನು ಧರ್ಮದಲ್ಲಿ ಸರಿಯಾಗಿದ್ದರೂ ಮನಸ್ಸಿನಲ್ಲಿ ಅಸೂಯೆ ಅಥವಾ ಕೋಪ ಇಟ್ಟಿದ್ದರೆ ಅವನ ಬದುಕು ದೇವರ ನಾಮವನ್ನು ಕತ್ತಲಾಗಿ ಮಾಡುತ್ತದೆ. ವೇದವು ಹೇಳುತ್ತದೆ, ದೇವರು ಪ್ರೀತಿ. ಆದರೆ ನಾವು ಕೋಪವನ್ನು, ಅಸಹನೆಯನ್ನು, ಅಪರಾಧದ ಚಿಂತೆಯನ್ನು ಆರಿಸಿಕೊಂಡಾಗ ನಾವು ಮಾತಿನಿಂದ ಮಾತ್ರ ಒಬ್ಬನೇ ದೇವರನ್ನು ಬೋಧಿಸಿ ನಮ್ಮ ಭಯಭಕ್ತಿ ಇಲ್ಲದ ನಡೆಯಿಂದ ಬೇರೆ ದೇವರನ್ನು ತೋರಿಸುತ್ತೇವೆ. ಪ್ರೀತಿಯಿಲ್ಲದ ಸಭೆ ಶಬ್ದಮಯ ಕೋಣೆ. ಪ್ರೀತಿಯುಳ್ಳ ಸಭೆ ಜೀವಂತ ದೇವಾಲಯ. ಅಂದರೆ ಒಟ್ಟಾರೆ ಇದರ ಸಾರಾಂಶ ಏನೆಂದರೆ, ಈ ವಚನ ನಮಗೆ ಹೇಳುವುದು ಇದು: ದೇವರ ನಾಮವು ಪವಿತ್ರ. ನಾವು ಆ ನಾಮವನ್ನು ಹೊತ್ತವರು. ನಮ್ಮ ಮಾತು, ವರ್ತನೆ, ಪ್ರೀತಿ, ಕ್ಷಮೆ ಇವುಗಳೆಲ್ಲವೂ ಸತ್ಯದ ಮೂಲಕ ದೇವರ ನಾಮವು ಲೋಕದಲ್ಲಿ ಪ್ರಕಾಶಿಸಬೇಕು. ಅವನ ಪವಿತ್ರತೆಯನ್ನು ತೋರಿಸುವುದು ನಮ್ಮ ವಿಧೇಯತೆ ಮತ್ತು ಅವನ ಕೃಪೆಯ ಒಡನಾಟದಿಂದ ಸಾಧ್ಯವಾಗಿರುತ್ತದೆ. ಎರಡನೆಯದಾಗಿ, ಮಾತುಗಳು ಪಿತಾ ಎಂದು ಹೇಳುತ್ತವೆ, ಆದರೆ ನಡತೆ ಈ ಲೋಕದವು. ಯೇಸು ಕೇಳಿದನು, ನೀವು ನನ್ನನ್ನು ಪ್ರಭು ಪ್ರಭು ಎಂದು ಕರೆಯುತ್ತೀರಿ, ಆದರೆ ನಾನು ಹೇಳಿದುದನ್ನು ಮಾಡುತ್ತಿಲ್ಲ ಯಾಕೆ? ನಮ್ಮ ಮಾತುಗಳಲ್ಲಿ ಮಾತ್ರ ಕ್ರಿಸ್ತನನ್ನು ಹೊಗಳಿದರು, ನಮ್ಮ ನಮ್ಮ ನಡತೆಯ ನಿರ್ಧಾರಗಳು ಆತನಿಗೆ ವಿರೋಧವಾದರೆ ನಾವು ಕ್ರಿಸ್ತನ ಹೆಸರನ್ನು ಅವಮಾನಪಡಿಸಿ ಅಥವಾ ಬ್ರಾಂಡಾಗಿ ಇಟ್ಟುಕೊಂಡಿದ್ದೇವೆ, ಆದರೆ ನಾವು ಆತನ ಅರ್ಥದಲ್ಲಿ ಜೀವಿಸುತ್ತಿಲ್ಲ. ಒಂದು ಸಣ್ಣ ವಿಧೇಯತೆಯು ಸಾವಿರ ಮಾತಿಗಿಂತ ಹೆಚ್ಚು ಗೌರವ ತರುತ್ತದೆ. ಜನರು ನಮ್ಮ ಬರೀ ಮಾತುಗಳಿಂದ ಕಡಿಮೆ, ಆದರೆ ನಮ್ಮ ಬದುಕಿನ ಮಾದರಿಯಿಂದ ಹೆಚ್ಚು ಕಲಿಯುತ್ತಾರೆ. ಒಬ್ಬ ಕ್ರೈಸ್ತನು ಕೇಳಿ ಅದರಂತೆ ಪಾಲಿಸುವ ಜೀವನ ನಡೆಸಿದರೆ ಅದು ಉಪ್ಪಿನ ರುಚಿಯಂತಿದೆ. ಆದರೆ ಮಾತನಾಡಿ ಪಾಲಿಸದಿದ್ದರೆ ಆ ಉಪ್ಪು ರುಚಿಯಿಲ್ಲದಂತಾಗುತ್ತದೆ. ಉಪಚಾರ.
ಇಂದು ಒಂದು ಸಣ್ಣ ವಿಧೇಯತೆ ಕೂಡ ದೇವರ ಹೆಸರನ್ನು ಗೌರವಿಸುತ್ತದೆ. ಆದರೆ ಸಾವಿರ ಮಾತುಗಳ ಪ್ರಾಮಾಣಿಕತೆ ಇಲ್ಲದ ವಾಗ್ದಾನಗಳು ಅವನ ಹೆಸರನ್ನು ಮಸುಕಾಗಿಸುತ್ತವೆ. ಮೂರನೆಯದಾಗಿ, ದೇವರ ವಿಷಯಗಳನ್ನು ಸ್ವಾರ್ಥಕ್ಕಾಗಿ ಬಳಸುವುದು ತಪ್ಪಾಗಿರುತ್ತದೆ. ನನ್ನ ಜಪ ಆಲಯ ಪ್ರಾರ್ಥನೆಗೆ ಇರಬೇಕಾದರೆ ಜನರು ಅದನ್ನು ಮಾರುಕಟ್ಟೆಯಾಗಿ ಮಾಡಿದರು. ಹೃದಯವು ಆರಾಧನೆಗೆ ನಿರ್ಮಿತವಾದರೂ ಅದು ವೇದಿಕೆಯಾಗಿ ಮಾರ್ಪಡಬಹುದು. ನಾವು ಸೇವೆ ಮಾಡುವುದು ಕಾಣಿಸಿಕೊಳ್ಳಲು, ಕೊಡುವುದು ಪ್ರಶಂಸೆಗೆ, ಬೋಧಿಸುವುದು ಮೆಚ್ಚುಗೆಗೆ, ಅಥವಾ ದೇವರ ಹೆಸರನ್ನು ನಮ್ಮ ಮಹತ್ವಕ್ಕಾಗಿ ಬಳಸಿದರೆ ಕ್ರಿಸ್ತನ ಸುವಾಸನೆ ಬದಲಿಗೆ ಸ್ವಾರ್ಥದ ಪರಿಮಳವನ್ನು ಹಚ್ಚುತ್ತೇವೆ. ದೇವಪಿತ ಮೆಚ್ಚುವುದು ಕ್ರಿಸ್ತನಂತೆ ಕಾಣುವ ಗುಣಗಳು: ಮೌನವಾದ ನಿಷ್ಠೆ, ಅಡಗಿದ ಸೇವೆ, ಯಾರೂ ಚಪ್ಪಾಳೆ ತಟ್ಟದಿದ್ದರೂ ಸಂತೋಷದಿಂದ ಮಾಡುವುದು. ಕೈ ಚಪ್ಪಾಳೆಗೆ ಹುಡುಕಿದರೆ ವೇದಿಕೆ ಚಳಿಯಾಗುತ್ತದೆ. ಆದರೆ ಕೈ ಪಿತನ ನಗುವನ್ನು ಹುಡುಕಿದರೆ ದೇವರ ಹೆಸರು ಪ್ರಕಾಶಿಸುತ್ತದೆ. ನಾಲ್ಕನೆಯದಾಗಿ, ಪಾಪವನ್ನು ಧಾರ್ಮಿಕ ಮುಖವಾಡದ ಹಿಂದೆ ಮರೆಮಾಡುವುದು. ಅಪೋಸ್ತಲರು ಬರೆದರು, ದೇವರ ಹೆಸರು ಅನ್ಯಜನರ ಮಧ್ಯೆ ಅಪಮಾನವಾಗುತ್ತಿದೆ, ಏಕೆಂದರೆ ನೀವು ಧರ್ಮಶಾಸ್ತ್ರವನ್ನು ಬೋಧಿಸುತ್ತೀರಾ, ಆದರೆ ಅದನ್ನು ಉಲ್ಲಂಘಿಸುತ್ತೀರಾ. ದ್ವಂದ್ವ ಜೀವನವು ದೇವರ ಹೆಸರಿಗಿಂತ ಜನರ ನಂಬಿಕೆಗೆ ಹೆಚ್ಚು ಗಾಯ ಕೊಡುತ್ತದೆ. ಜನರು ನಮ್ಮಲ್ಲಿ ದೇವರನ್ನು ನೋಡಲು ಬಯಸುತ್ತಾರೆ, ಆದರೆ ನಾವು ನಟನೆ ಮಾಡಿದರೆ ಅವರ ನಂಬಿಕೆ ಒಡೆದು ಹೋಗುತ್ತದೆ. ಪವಿತ್ರತೆ ಎಂದರೆ ಎಂದಿಗೂ ತಪ್ಪು ಮಾಡದಿರುವುದು ಅಲ್ಲ, ಅದು ಎಂದಿಗೂ ನಾಟಕ ಮಾಡದಿರುವುದು. ಪಾಪಸ್ವೀಕಾರ ಗಾಳಿಯನ್ನು ಶುದ್ಧಗೊಳಿಸುತ್ತದೆ. ಪಶ್ಚಾತ್ತಾಪ ನೆಲವನ್ನು ತೊಳೆಯುತ್ತದೆ. ನಾವು ಬೆಳಕಿನಲ್ಲಿ ನಡೆದರೆ ದುರ್ಬಲತೆಯಲ್ಲಿಯೂ ದೇವರ ಕೃಪೆ ಕಾಣಿಸುತ್ತದೆ ಮತ್ತು ಆತನ ಹೆಸರನ್ನು ಗೌರವಿಸುತ್ತದೆ. ಮುಖವಾಡ ಕೆಲ ಕ್ಷಣ ಆಕರ್ಷಿಸುತ್ತದೆ, ಆದರೆ ಸತ್ಯ ಜೀವಮಾನ ಪೂರ್ತಿ ಚೇತರಿಕೆ ಕೊಡುತ್ತದೆ. ಐದನೆಯದಾಗಿ, ಪಕ್ಷಪಾತದಿಂದ ವರ್ತಿಸುವುದು. ನಾವು ಸಂಪತ್ತಿನ ಮೇಲೆ ಮೆಚ್ಚುಗೆ ತೋರಿಸಿದಾಗ, ಸ್ಥಾನಮಾನದಿಂದ ಪ್ರಭಾವಿತರಾದಾಗ, ವಂಶ, ವರ್ಣ ಅಥವಾ ಭಾಷೆ ಆಧರಿಸಿ ಸ್ವಾಗತ ನಿರ್ಧರಿಸಿದಾಗ ನಾವು ದೇವರ ಹೆಸರನ್ನು ಅವಮಾನಪಡಿಸುತ್ತೇವೆ. ಯೇಸುವಿನ ರಕ್ತ ಎಲ್ಲರನ್ನೂ ಸಮಾನರನ್ನಾಗಿ ಮಾಡಿದೆ. ಯಾವುದೇ ಬಗೆಯ ಭೇದಭಾವ ಕ್ರಿಸ್ತನ ಏಕವಾದ ಅಂಗಿಯನ್ನು ಹರಿಯಿಸುತ್ತದೆ. ಪಕ್ಷಪಾತ ಹೇಳುವುದು ದಯೆ ಸಂಪಾದಿಸಬಹುದು, ಆದರೆ ಪ್ರೀತಿ ಘೋಷಿಸುತ್ತದೆ, ದಯೆ ಉಚಿತ ಉಡುಗೊರೆ. ನಿಜವಾದ ಪವಿತ್ರ ಸಮುದಾಯವೆಂದರೆ ದಾರಿದ್ರ್ಯರನ್ನು ಗೌರವದ ಆಸನದಲ್ಲಿ ಕೂರಿಸುವುದು, ಮೌನವಾಗಿರುವವರ ಧ್ವನಿಯನ್ನು ಕೇಳುವುದು. ಇಂತಹ ಸಭೆಯ ಬಾಗಿಲಿನ ಮೇಲೆ ದೇವರ ನಾಮವೇ ಬರೆಯಲ್ಪಟ್ಟಿದೆ. ಲೋಕವು ನಿಜವಾದ ಪರಿಶುದ್ಧತೆಯನ್ನು ಗುರುತಿಸುವುದು ಅಲ್ಪರಿಗೆ ಮೊದಲು ಪ್ರೀತಿ ದೊರೆತಾಗ. ಆರನೆಯದಾಗಿ, ನಮ್ಮ ಮಾತುಗಳು ನಂಬಿಕೆಗೆ ಯೋಗ್ಯವಾಗದಿರುವಾಗ. ನಮ್ಮ ಪಿತೃಗಳ ದೇವರು ನಿಷ್ಠಾವಂತ, ಆತನ ಹೌದು ಎಂದರೆ ಹೌದು. ಆದರೆ ನಾವು ಮಾತು ಕೊಟ್ಟು ಪಾಲಿಸದಿದ್ದರೆ, ಕತೆಗಳನ್ನು ತಿರುಗಿಸಿ ತಾವು ತಲೆ ತಪ್ಪಿಸಿಕೊಂಡರೆ, ನಾವು ದೇವರ ನಾಮವನ್ನು ನಮ್ಮ ಜೀವನದಲ್ಲಿ ಮಸುಕಾಗಿಸುತ್ತೇವೆ. ನಿಷ್ಠೆ ಎಂದರೆ ಆರಾಧನೆಯೇ. ಆಫೀಸಿನಲ್ಲೋ ಮನೆಯಲ್ಲೋ ಜನರ ಮುಂದೆ ಅಥವಾ ಹಿಂದೆ. ಒಂದು ಹೌದು ಸ್ಪಷ್ಟವಾಗಿರಲಿ, ಒಂದು ಇಲ್ಲ ಸತ್ಯವಾಗಿರಲಿ, ಒಂದು ವರದಿ ಸರಳವಾಗಿರಲಿ, ತಪ್ಪು ಕಂಡರೆ ಸರಿಪಡಿಸಲಿ. ಇದೊಂದೇ ನಿಜವಾದ ದೇವರ ಮಕ್ಕಳ ಗುರುತು. ಅಂದರೆ ದೇವರ ಹೆಸರನ್ನು ಗೌರವಿಸುವುದು ನಮ್ಮ ನುಡಿಗಳಲ್ಲಿ ಮಾತ್ರವಲ್ಲ, ನಮ್ಮ ನಡೆಯಲ್ಲಿ ಇರಬೇಕು. ಮೌನವಾದ ವಿಧೇಯತೆ, ಸತ್ಯವಾದ ಪ್ರೀತಿ ಮತ್ತು ನಂಬಿಗಸ್ತ ನಡೆ ಇವೇ ದೇವರ ನಾಮವನ್ನು ಪ್ರಕಾಶಿಸುವ ಬಲವಾದ ಸಾಕ್ಷಿ. ಇಂದು ಒಂದು ಸಣ್ಣ ವಿಧೇಯತೆ ಸಾವಿರ ಮಾತಿಗಿಂತ ದೇವರ ಹೆಸರನ್ನು ಹೆಚ್ಚು ಮಹಿಮೆಪಡಿಸುತ್ತದೆ. ದೇವರ ನಾಮವನ್ನು ಪವಿತ್ರವಾಗಿಡುವ ಸಣ್ಣ ಬಲಿಪೀಠಗಳು ದೇವರ ನಾಮ ಮಹಿಮೆಯಾಗುವ ಸ್ಥಳಗಳು. ದೇವರ ನಾಮವು ಕೇವಲ ದೇವಾಲಯದಲ್ಲಲ್ಲ, ನಮ್ಮ ಸಂಸ್ಥೆಗಳಲ್ಲಿ, ಕೆಲಸಗಳಲ್ಲಿ, ಮನೆಯಲ್ಲಿ, ನಮ್ಮ ಮಾತು ಮತ್ತು ನಡೆಗಳಲ್ಲಿ ಪವಿತ್ರವಾಗಿರುವುದು. ನಾವು ನಂಬಿಕೆಯಿಂದ, ಸತ್ಯತೆಯಿಂದ ಮಾತನಾಡಿದರೆ ಜನರು ನಾವು ಸೇವಿಸುವ ದೇವರು ಕೂಡ ಸ್ಥಿರನೂ ನಂಬಿಗಸ್ತನೂ ಎಂದು ನಂಬಲು ಪ್ರಾರಂಭಿಸುತ್ತಾರೆ. ಇವುಗಳೇ ಸಣ್ಣ ಬಲಿಪೀಠಗಳು, ದೇವರ ನಾಮ ಗೌರವಿಸಲ್ಪಡುವ ಸ್ಥಳಗಳು. ಏಳನೆಯದಾಗಿ, ಕರುಣೆ ಮತ್ತು ಕ್ಷಮೆ ತೋರದಿದ್ದಾಗ ನಾವು ಅವಮಾನ ತರುತ್ತೇವೆ. ನಾವು ಕ್ಷಮಿಸಲ್ಪಟ್ಟ ಕುಟುಂಬ, ಆದ್ದರಿಂದ ಕ್ಷಮಿಸದಿರುವುದು ನಮ್ಮದೇ ಗುರುತನ್ನು ನಿರಾಕರಿಸುವಂತಾಗಿದೆ. ಕ್ಷಮೆ ತಡೆಯುವುದರಿಂದ ದೇವಾಲಯ ನ್ಯಾಯಾಲಯದಂತೆ ಆಗುತ್ತದೆ. ಕ್ಷಮೆ ನೀಡುವುದರಿಂದ ಅದು ಪ್ರೀತಿಯ ಮನೆಯಾಗುತ್ತದೆ. ಕ್ಷಮೆಯೆಂದರೆ ನ್ಯಾಯವನ್ನು ಅಳಿಸುವುದು ಅಲ್ಲ, ಅದು ಸಾಕ್ಷಾತ್ ಪ್ರತೀಕಾರವನ್ನು ಬಿಡುವುದು ಮತ್ತು ಆರೋಗ್ಯದ ಬಾಗಿಲು ತೆರೆಯುವುದು. ದೇವರ ಪವಿತ್ರತೆ ಶೀತವಾದ ಅಂತರವಲ್ಲ, ಅದು ದಹಿಸುವ ಪ್ರೀತಿ, ಶುದ್ಧೀಕರಿಸುವ ಪ್ರೀತಿ. ನಾವು ಕರುಣೆಯನ್ನು ಹರಿಯಲು ಬಿಡುವಾಗ ದೇವರ ನಾಮವು ನಾವು ಅನುಭವಿಸಿದ ಆದರ ಮತ್ತು ಉಷ್ಣತೆಯಿಂದ ಪ್ರಕಾಶಿಸುತ್ತದೆ. ಮೂರು ನಂತರ ಏನು ಮಾಡಬೇಕು? ಈ ಪಾಠವು ಇದನ್ನು ಮಾಡು, ಅದನ್ನು ಮಾಡು ಎಂಬ ನಿಯಮಗಳಿಲ್ಲ, ಆದರೆ ಒಂದು ವಾಗ್ದಾನವಿದೆ, ನಾನು ಯೆಹೋವನು ಪವಿತ್ರತೆ ಕೊಡುವವನು. ಅಂದರೆ ಪವಿತ್ರತೆ ಎಂದರೆ ನಾವು ದೇವರ ಕಡೆ ಏರುವ ಮೆಟ್ಟಿಲಲ್ಲ. ಅದು ದೇವರೇ ನಮ್ಮೊಳಗೆ ಬಂದು ನಮ್ಮ ಕಾಲು ತೊಳೆಯುವ ಘಟನೆ. ಪವಿತ್ರತೆ ದೇವರ ಕಾರ್ಯ, ನಮ್ಮ ಪ್ರತಿಕ್ರಿಯೆ. ಆತ್ಮನು ಧರ್ಮಶಾಸ್ತ್ರವನ್ನು ನಮ್ಮ ಹೃದಯದಲ್ಲಿ ಬರೆಯುತ್ತಾನೆ. ಹಾಗಾಗಿ ವಿಧೇಯತೆ ಬಲವಂತದಿಂದ ಅಲ್ಲ, ಆಸೆಯಿಂದ ಬರುತ್ತದೆ. ಆತನು ಪ್ರೀತಿಯನ್ನು ಆಜ್ಞಾಪಿಸುವುದಿಲ್ಲ. ಆತನು ಪ್ರೀತಿಯನ್ನು ನಮ್ಮ ಹೃದಯದಲ್ಲಿ ಸುರಿಸುತ್ತಾನೆ. ಆತನು ಸತ್ಯವಾಗಿರುವ ಎಂದು ಮಾತ್ರ ಹೇಳುವುದಿಲ್ಲ. ಆತನು ಸತ್ಯವನ್ನು ನಮಗೆ ಸುಂದರವಾಗಿ ಕಾಣುವಂತೆ ಮಾಡುತ್ತಾನೆ. ನಮ್ಮ ಪಾತ್ರ ಏನು? ದೇವರ ಹತ್ತಿರ ಇರುವುದು. ಪಾಪ ಮಾಡಿದರೆ ಬೇಗ ಕ್ಷಮೆ ಕೇಳುವುದು. ಬೆಳಕಿನಲ್ಲಿ ನಡೆಯುವುದು. ತಪ್ಪಿದಾಗ ಬೇಗ ಹಿಂದಿರುಗುವುದು. ಹೃದಯ ಮೃದುಗೊಳಿಸುವ ಸಣ್ಣ ಕ್ರಮಗಳನ್ನು ಅಭ್ಯಾಸಿಸುವುದು. ಕೃತಜ್ಞತೆ, ಪಾಪಸ್ವೀಕಾರ, ಸಮಾಧಾನ, ಉದಾರತೆ. ಮೌನ ಸೇವೆ. ಈ ಸರಳ ವಿಧೇಯತೆಯಲ್ಲಿ ದೇವರ ಅದ್ಭುತ ನಾಮವು ಗೌರವಿಸಲ್ಪಡುತ್ತದೆ. ಇದನ್ನು ಜೀವನದಲ್ಲಿ ಹೇಗೆ ಆಚರಿಸಬೇಕು? ಮನೆಯೊಳಗೆ ಸಹನೆಯಿಂದ ನಡೆ, ಊಟದ ಮೇಜಿನ ಬಳಿಯಲ್ಲಿ ಮೃದುತನದಿಂದ ಮಾತನಾಡು. ಮಾತುಗಳಲ್ಲಿ ನಿಧಾನವಾದ ಪ್ರತಿಕ್ರಿಯೆ ನಿಜವಾದ ಮಾತುಗಳು. ಹಣದ ವಿಷಯಗಳಲ್ಲಿ ಜನರಿಗೆ ಪ್ರಾಮುಖ್ಯತೆ. ಗರ್ವವನ್ನು ಅಲ್ಲ, ತೃಪ್ತಿಯನ್ನು ಹುಡುಕು, ಹೋಲಿಕೆಯನ್ನು ಅಲ್ಲ. ಸಂಘರ್ಷಗಳಲ್ಲಿ ಹೆಚ್ಚು ಕೇಳು, ಮೃದುವಾಗಿ ಜಯಕ್ಕಿಂತ ಮಾತನಾಡುವುದು, ಜಯಕ್ಕಿಂತ ಶಾಂತಿಯನ್ನು ಹುಡುಕುವುದು. ಸಭೆಗಳಲ್ಲಿ ದುರ್ಬಲರಿಗೆ ಜಾಗ ನೀಡಿ, ಬಡವರಿಗೆ ಗೌರವ ನೀಡಿ, ಕಾಣದವರಿಗೂ ಅವಕಾಶ ನೀಡಿ, ಪ್ರದರ್ಶನವಿಲ್ಲದ ಸಂತೋಷದಿಂದ ಇರಲಿ. ಪವಿತ್ರ ನಾಮವು ನಮ್ಮ ಮೇಲೆ ವಿಶ್ರಾಂತಿ ಪಡೆಯಬೇಕೇ ಹೊರತು ನಮ್ಮ ಮೇಲೆ ತೇಲಲು ಅಲ್ಲ. ನಮ್ಮ ದೈನಂದಿನ ಪ್ರೀತಿಯ ಜೀವನದಲ್ಲಿ ಲೋಕವು ದೇವರ ರುಚಿಯನ್ನು ಅನುಭವಿಸುತ್ತದೆ. ಆದರೂ ನಾವು ತಪ್ಪುತ್ತೇವೆ, ಎಲ್ಲರೂ ತಪ್ಪುತ್ತೇವೆ. ಆದರೆ ಇದು ಸುವಾರ್ತೆ. ದೇವರು ನನ್ನ ಪವಿತ್ರ ನಾಮವನ್ನು ಅವಮಾನಪಡಿಸಬೇಡ ಎಂದು ಆಜ್ಞೆ ನೀಡಿದರು. ನಾವು ತಪ್ಪಿದಾಗ ಅದನ್ನು ಮರುಸ್ಥಾಪಿಸಲು ದಾರಿಯನ್ನು ಕೊಟ್ಟಿದ್ದಾನೆ. ಶಿಲುಬೆ ಕೃಪೆಗೆ ಪ್ರವೇಶದ ಬಾಗಿಲಷ್ಟೇ ಅಲ್ಲ, ಅದು ನಮ್ಮನ್ನು ದೈನಂದಿನ ತೊಳೆಯುವ ಸ್ಥಳ. ನಾವು ಪಾಪವನ್ನು ಒಪ್ಪಿಕೊಂಡಾಗ ಕಲೆ ಹೋಗುತ್ತದೆ. ನಾವು ಕ್ಷಮಿಸಿದಾಗ ಕಹಿತನ ಹೋಗುತ್ತದೆ. ನಾವು ಸರಿಪಡಿಸಿದಾಗ ಸಾಕ್ಷಿ ಗುಣವಾಗುತ್ತದೆ. ವೇದಿಕೆ, ಆಲ್ತಾರ್ ಇನ್ನೂ ತೆರೆಯಲಾಗಿದೆ. ನಾವು ಮತ್ತೆ ಹಿಂದಿರುಗಲು, ಶುದ್ಧವಾಗಲು ಮತ್ತು ದೇವರ ನಾಮವನ್ನು ಮತ್ತೆ ಪ್ರಕಾಶಿಸಲು. ಇದರ ಸಾರಾಂಶವೇನೆಂದರೆ, ದೇವರ ಪವಿತ್ರ ನಾಮವನ್ನು ಗೌರವಿಸುವುದು ದೊಡ್ಡ ಧಾರ್ಮಿಕ ಕಾರ್ಯಕ್ರಮವಲ್ಲ, ಆದರೆ ದೈನಂದಿನ ಸತ್ಯವಾದ ಪ್ರೀತಿ ಮತ್ತು ವಿಧೇಯತೆ. ಪ್ರತಿಯೊಂದು ಕ್ಷಮೆ, ಪ್ರತಿಯೊಂದು ಮೃದು ಮಾತು, ಪ್ರತಿಯೊಂದು ನಿಷ್ಠಾವಂತ ಕೆಲಸ, ಇವೆಲ್ಲವೂ ದೇವರ ನಾಮವನ್ನು ನಮ್ಮ ಜೀವನದಲ್ಲಿ ಪವಿತ್ರವಾಗಿಸುತ್ತವೆ. ಅವನ ಪ್ರೀತಿ ನಮ್ಮೊಳಗೆ ಜೀವಿಸುವಾಗ ಲೋಕವು ದೇವರನ್ನು ಕಾಣುತ್ತದೆ. ದೇವರ ನಾಮವನ್ನು ಗೌರವಿಸುವ ಜೀವನ, ಅಂತಿಮ ಪಾಠ ಮತ್ತು ಪ್ರಾರ್ಥನೆ. ಒಂದು, ದೇವರ ಬಳಿಗೆ ಮರಳುವ ಶಕ್ತಿ. ಆ ದೇವರ ಬಲಿಪೀಠ ತೆರೆದಿದೆ, ನಾಟಕಕ್ಕಾಗಿ ಅಲ್ಲ, ಹಿಂದಿರುಗುವವರಿಗಾಗಿ. ನಾವು ತಪ್ಪುತ್ತೇವೆ, ಆದರೆ ದೇವರ ಕೃಪೆ ಹೆಚ್ಚು ಬಲವಾದುದು. ಪ್ರತಿ ಬಾರಿ ನಾವು ದೇವರ ಬಳಿಗೆ ಹಿಂದಿರುಗುವಾಗ ಲೋಕಕ್ಕೆ ಒಂದು ಘೋಷಣೆ ಮಾಡುತ್ತೇವೆ: ದೇವರ ಕರುಣೆ ನಮ್ಮ ವೈಫಲ್ಯಕ್ಕಿಂತ ದೊಡ್ಡದು. ಅವರ ಪವಿತ್ರತೆ ಬಿರುಕುಬಿಟ್ಟ ಗಾಜಿನಂತೆ ಸುಲಭವಾಗಿ ಮುರಿಯುವುದಿಲ್ಲ. ಅದು ಜಯಶೀಲವಾದ ಪವಿತ್ರತೆ, ಯಾವ ತಪ್ಪನ್ನಾದರೂ ಶುದ್ಧಗೊಳಿಸುವ ಸಾಮರ್ಥ್ಯ ಹೊಂದಿದೆ. ಎರಡು, ಇದು ಏಕೆ ಮುಖ್ಯ? ನಾವು ದೇವರ ನಾಮವನ್ನು ಹೊತ್ತಿರುವ ಜನರು. ಆದರೆ ಇಂದಿನ ಜಗತ್ತು ಮಾತುಗಳಿಂದ ತುಂಬಿದೆ. ಆದರೆ ದೇವರು ಹೇಳಿದ್ದನ್ನು ಜೀವನದಲ್ಲಿ ನಡೆದು ತೋರಿಸುವ ನಡೆದು ಜನರು ತುಂಬಾ ಕಡಿಮೆ. ದೇವರು ತನ್ನ ಪವಿತ್ರತೆಯನ್ನು ಜನರ ಮಧ್ಯೆ ಅವರ ಪ್ರೀತಿಯ ರೂಪದ ಜೀವನಗಳ ಮೂಲಕ ತೋರಿಸಲು ಆರಿಸಿಕೊಂಡಿದ್ದಾನೆ. ಮೂರು, ನಿಜವಾದ ಪವಿತ್ರತೆ ಹೇಗೆ ಕಾಣುತ್ತದೆ? ಪ್ರತಿ ಬಾರಿ ನಾವು ದಯೆ, ಸತ್ಯ, ಶುದ್ಧತೆ, ವಿನಯ, ಕರುಣೆ, ನಿಷ್ಠೆ, ಕ್ಷಮೆ ಇವುಗಳಲ್ಲಿ ನಡೆಯುವಾಗ ನಾವು ಲೋಕದ ಮುಂದೆ ದೇವರ ನಾಮವನ್ನು ಬರೆಯುತ್ತಿದ್ದೇವೆ. ಅದು ಕೇವಲ ಶಬ್ದಗಳಲ್ಲ, ಜೀವಂತ ಸಾಕ್ಷಿ. ಇದು ನಮ್ಮ ಕರೆಯೂ ಹೌದು, ನಮ್ಮ ಸಂತೋಷವೂ ಹೌದು. ನಾವು ನಮ್ಮ ಹೆಸರನ್ನು ಉಳಿಸಲು ಪ್ರಯತ್ನಿಸುತ್ತಿಲ್ಲ. ನಾವು ಅವರ ನಾಮವನ್ನು ಗೌರವಿಸಲು ಬದುಕುತ್ತಿದ್ದೇವೆ. ನಾವು ಆಕರ್ಷಕ ಆಗಲು ಪ್ರಯತ್ನಿಸುತ್ತಿಲ್ಲ, ನಿಷ್ಠಾವಂತ ಆಗಲು ಕಲಿಯುತ್ತಿದ್ದೇವೆ. ನಾಲ್ಕು, ದೇವರ ಸ್ಥಿರ ವಾಗ್ದಾನ. ಪ್ರತಿ ಅಸ್ಪಷ್ಟ ಹೆಜ್ಜೆಯ ಮೇಲೂ ದೇವರ ಈ ಶಾಶ್ವತ ವಾಕ್ಯ ನಿಂತಿದೆ: ನಾನು ಯೆಹೋವನು, ನಿಮಗೆ ಪವಿತ್ರತೆ ಕೊಡುವವನು. ಪವಿತ್ರತೆ ಎಂದರೆ ನಾವು ಪ್ರಯತ್ನದಿಂದ ದೇವರತ್ತ ಏರುವ ವಿಷಯವಲ್ಲ.
ಅದು ದೇವರು ನಮ್ಮೊಳಗೆ ಕೆಲಸ ಮಾಡುವ ವಿಷಯ. ಐದು. ಇಂದಿನ ಬದ್ಧತೆ. ಇಂದು ನಾವು ಹೊಸದಾಗಿ ನಿಶ್ಚಯ ಮಾಡೋಣ. ದೇವರ ಆಜ್ಞೆಗಳನ್ನು ಪಾಲಿಸೋಣ, ನಮ್ಮ ಮೌಲ್ಯ ತೋರಿಸಲು ಅಲ್ಲ, ದೇವರನ್ನು ಸ್ತುತಿ ಮಾಡಲು. ದೇವರ ನಾಮವನ್ನು ಸಾಮಾನ್ಯವಾಗಿ ಬಳಸದಿರೋಣ. ನಮ್ಮ ಮಾತುಗಳಲ್ಲಿ, ಕೆಲಸದಲ್ಲಿ, ಮನೆಯಲ್ಲೂ, ಒಂಟಿತನದಲ್ಲೂ ದೇವರ ನಾಮವನ್ನು ಗೌರವಿಸೋಣ. ನಾವು ನಡೆಯುವಾಗ ನಮ್ಮ ಜೊತೆ ನಡೆಯುವ ದೇವರ ಮೇಲೆ ನಂಬಿಕೆ ಇಡೋಣ. ಅವರು ನಮ್ಮನ್ನು ನನ್ನ ಪವಿತ್ರ ನಾಮಕ್ಕಾಗಿ ಪವಿತ್ರ ಜನರು ಎಂದು ರೂಪಿಸುತ್ತಿದ್ದಾರೆ. ಪ್ರಾರ್ಥನೆ. ಸ್ವರ್ಗದಲ್ಲಿರುವ ಪರಮ ತಂದೆ, ನಿನ್ನ ಪವಿತ್ರ ನಾಮವು ನಮ್ಮ ತುಟಿಗಳಲ್ಲೂ ಜೀವನದಲ್ಲೂ ಪ್ರಕಾಶಮಾನವಾಗಿರಲಿ. ಗರ್ವ, ಮೋಸ ಮತ್ತು ಕಹಿತನದಿಂದ ನಮ್ಮ ಹೃದಯಗಳನ್ನು ಕಾಯು. ನಮಗೆ ಪ್ರೀತಿಯ ದಾರಿಯನ್ನೇ ಕಲಿಸು. ನಾವು ನಿನ್ನ ನಾಮವನ್ನು ಮಸಕಗೊಳಿಸಿದ ಸ್ಥಳಗಳನ್ನು ಶುದ್ಧಗೊಳಿಸು. ನಮ್ಮ ಹೆಜ್ಜೆಗಳು ಸತ್ಯವೂ ಮೃದುಗೊಳಗಾದವಾಗಲಿ. ನಿನ್ನ ಆತ್ಮವು ನಿನ್ನ ಪವಿತ್ರತೆಯನ್ನು ನಮ್ಮ ಮಾತುಗಳಲ್ಲಿ, ಕೆಲಸಗಳಲ್ಲಿ ಮತ್ತು ರಹಸ್ಯ ಚಿಂತನೆಗಳಲ್ಲಿ ಬರೆಯಲಿ. ಈ ಎಲ್ಲವನ್ನು ನಾವು ವಿನಯ ಉಳ್ಳವರಾಗಿ ಕೇಳುತ್ತೇವೆ. ಪ್ರತಿದಿನ ನಿನ್ನನ್ನು ಗೌರವಿಸಲು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ. ಆಮೆನ್.